ಪಾಲಿ ಹೌಸ್ ಥರ ಏನೋ ಒಂದು ನಿರ್ಮಾಣ ಮಾಡ್ಕೊಂಡಿದ್ದೀವಿ, ಏನು ಸರ್ ಇದು?
ಸರ್, ಇದು ಆ್ಯಕ್ಚುಲಿ ಪಾಲಿ ಹೌಸ್ ಅಲ್ಲ, ಡ್ರೈಯರ್ ಹೌಸ್ ಅಂತ. ಇದರ ವಿಸ್ತೀರ್ಣ ಬಂದ್ಬಿಟ್ಟು 100 ಅಡಿ ಉದ್ದ, 40 ಅಡಿ ಅಗಲ ಮಾಡ್ಕೊಂಡಿದ್ದೀವಿ. ಕರ್ನಾಟಕದಲ್ಲಿ ಮೇವನ್ನ ಒಣಗ್ಸೋಕ್ಕೆ ಅಂತ ಹೆಚ್ಚು ಕಮ್ಮಿ ನಾನೊಬ್ಬನೇ ಇದನ್ನು ಮಾಡಿಸಿರೋದು ಅನಿಸುತ್ತೆ. ಕೂರ್ಗಲ್ಲೆಲ್ಲ ನೋಡಬೇಕಾದ್ರೆ ಅಡಕೆ ಒಣಗಿಸ್ಕೊಳಕ್ಕೆ ಡ್ರೈ ಫ್ರೂಟ್ಸು ಮತ್ತು ಸ್ಪೈಸಸ್ ಒಣಗಿಸ್ಕೊಳಕ್ಕೆ ಮಾಡಿದ್ದಾರೆ. ಅದೇ ಮೆಥಡ್ನ ನಾನು ಮೇವು ಒಣಗಿಸ್ಕೊಳಕ್ಕೆ ಅಂತ ಇನ್ವಾಲ್ವ್ ಮಾಡ್ಕೊಂಡಿದ್ದೀನಿ. ಯಾಕೆ ಡ್ರೈಯರ್ ಹೌಸ್ ಮಾಡಿಸ್ದೆ ಅಂದರೆ, ನಾವು ಯಥೇಚ್ಛವಾಗಿ ದಸ್ಮಾಂತಸ ಪ್ರೊಡಕ್ಷನ್ ಮಾಡ್ತೀವಿ, ಬೇಲಿ ಮೆಂತೆ. ಅದು ಎಲೆಗಳು ಬಂದ್ಬಿಟ್ಟು ನೋಡ್ಬೋದು, ಒಂದು ನಿಮಿಷ. ಈ ಟೈಪ್ ಇರುತ್ತೆ, ನಿಮಗೆ ಕಾಣಿಸ್ತಾ ಇದೆಯಾ? ಈ ಟೈಪ್ ಇದ್ದಾಗ ಚೂರು ಮಾಯ್ಶ್ಚರ್ ಲಾಸ್ ಆಗಿದ ತಕ್ಷಣ ಎಲೆಗಳು ಆರ್ಕೊಂಡು ಹೋಗೋ ಸಂದರ್ಭಗಳು ಸಿಕ್ಕಾಪಟ್ಟಿರ್ತವೆ. ಇದನ್ನು ನಾವು ಹೆಚ್ಚು ಕಮ್ಮಿ ಒಂದು 2 mm ಚಾಪಿಂಗ್ ಮಾಡಿ 3 ಡೇಸ್ ಹಾಕ್ಬಿಟ್ರೆ ಕಂಪ್ಲೀಟ್ ಒಂದು ಎಷ್ಟು ವರ್ಷಕ್ಕೆ ಬೇಕಾದರೂ, ಅಂದರೆ ಒಂದು 2 ವರ್ಷಕ್ಕೆ ಬೇಕಾಗಿರೋ ಮೇವನ್ನ ನಾವು ಆರಾಮಾಗಿ ಸ್ಟೋರ್ ಮಾಡಿ ಇಕ್ಕೊಂಬಿಡ್ಬೋದು. ಯಾಕೆ ನಾವು ಒಣಗಿಸ್ಕೊಡ್ಬೇಕು ಅಂದರೆ, ಇವಾಗ ಒಂದು ಮೇಕೆ ಹೆಚ್ಚು ಕಮ್ಮಿ ಒಂದು 6ರಿಂದ 7 kg intake ಮಾಡಬೇಕು ಅಂತ ಇರುತ್ತೆ. ನೀವು 6ರಿಂದ 7 kgನ ನೀವು ಫ್ರೆಶ್ ವಾಟ್ರೇ ಕೊಟ್ಬಿಟ್ರೆ ಅದರಲ್ಲಿ 70% ವಾಟರೇ ಇರುತ್ತೆ. ನೀವು ಏನು ಹೆಚ್ಚಿಗೆ ಡ್ರೈ ಮ್ಯಾಟ್ರ್ ಎಷ್ಟು ಕೊಡ್ತೀರಾ ಅಷ್ಟು ಇಂಟೇಕ್ ಚೆನ್ನಾಗಾಗುತ್ತೆ ಮತ್ತು ಅಷ್ಟು ಗ್ರೋತ್ ಚೆನ್ನಾಗಾಗುತ್ತೆ. ನಾನು ಈಗ ಇದರ ಸ್ಪೆಷಾಲಿಟಿ ಏನು ಅಂದರೆ, 1 kg ಒಣಮೇವು ಆಗಬೇಕು ಅಂದರೆ 10 kg ಹಸಿಮೇವು ಹಾಕಬೇಕು. ಅಂದರೆ 10 kg ಬೇಲಿ ಮೆಂತೆನ ನಾವು ಕಟ್ ಮಾಡಾಕಿದಾಗ 1 kg ಬಂದಿರುತ್ತೆ. ಅರ್ಥ ಮಾಡ್ಕೊಳ್ಳಿ, ನಾನು ಮೇಕೆಗಳಿಗೆ ಹೆಚ್ಚು ಕಮ್ಮಿ 2 kg feed ಮಾಡಿದ್ರೆ ಗ್ರೀನ್ ಫಾಡ್ರಾಗಿ ನಾನು 20 kg ತಿನ್ನಿಸಿದ್ದೀನಿ ಅಂತಲೇ ಲೆಕ್ಕ ಬರುತ್ತೆ. ಗೂಗಲೆಲ್ಲ ನೋಡ್ಬೋದಾದರೆ ನಿಮಗೆ 5 kgಗೆ 1 kg dry matter ಆಗುತ್ತೆ ಅಂತ ಹೇಳ್ತಾರೆ. ಆದರೆ ರಿಯಾಲಿಟಿಯಾಗಿ ನಾವು ನೋಡಿರೋ ಪ್ರಕಾರ 8ರಿಂದ 9 kgಗೆ 1 kg ಬೇಲಿ ಮೆಂತನ ನಾವು, ಅದು ಕಂಪ್ಲೀಟ್ ಡ್ರೈ ಬೇಲಿ ಮೆಂತನ ನಾವು ಇದು ಮಾಡ್ತಾಯಿದ್ದೀವಿ. ಈ ಡ್ರೈಯರ್ ಹೌಸಿನ ಮೂಲ ಯೂಸ್ ಏನು, ಹಿಂಗೆ ಹಸಿದೆ ಕೊಡ್ಬೋದಲ್ವ, ಯಾಕೆ ಒಣಗಿಸಿ ಕೊಡಬೇಕು ಅಂದರೆ ನಿಮ್ಗೆ ಹೇಳಿದೆ, ಒಂದು ಮೇಕೆ 6ರಿಂದ 7 kg ಅದ್ರ ಇಂಟೇಕ್ ಅಂತೆ. ನಾವು ಫ್ರೆಶ್ ವಾಟ್ರ್ ಬರೀ 6 kg 7 kg ಕೊಟ್ಟಾಗ ಬರೀ 70ರಿಂದ 80% ಶೇಕಡ ನೀರೇ ತುಂಬಿರ್ತದೆ. ಅಷ್ಟು ನ್ಯೂಟ್ರಿಷನ್ ನಾವು ಮರ್ಜ್ ಮಾಡಿ ಕೊಡೋಕ್ಕಾಗಲ್ಲ. ಒಂದು 10 kg ಒಂದು 1 kg ಒಣಮೇವು ಆಗಬೇಕು ಅಂದರೆ 10 kg ಇಲ್ಲ 9 kg ಅಷ್ಟು ಹಸಿಮೇವು ಹಾಕಿರ್ತೀವಿ. ಅರ್ಥ ಮಾಡ್ಕೊಳ್ಳಿ, 2 kg ಹಾಕಿದ್ರೆ ನೀವು ಇಂಡೈರೆಕ್ಟಾಗಿ 20 kg ಒಂದು ಮೇಕೆಗೆ ಕಂಪ್ರೆಸ್ ಮಾಡಿ ನ್ಯೂಟ್ರಿಷನ್ ಕೊಟ್ಟಿರ್ತೀರ. ಅಂದರೆ ನೀವು ಹೊಟ್ಟೆಗೆ ಎಷ್ಟು ನ್ಯೂಟ್ರಿಷನ್ ಆಲ್ಮೋಸ್ಟ್ ಆಲ್ ತುರ್ಕೋಕ್ಕಾಗುತ್ತೋ ಅಷ್ಟು ನ್ಯೂಟ್ರಿಷನ್ ಅಬಂಡೆಂಟಾಗಿ ಕೊಟ್ಟಿದ್ರೇ ಡ್ರೈ ಮ್ಯಾಟ್ರು, ಅದರಲ್ಲಿ ಎಸ್ಪೆಷಲಿ ಡ್ರೈ ಮ್ಯಾಟ್ರ್ ಎಷ್ಟು ಕೊಡ್ತೀರೋ ಮೇಕೆಗಳಷ್ಟು ಚೆನ್ನಾಗಾಗ್ತವೆ. ನಮ್ಮ ಹಿಂದೆ ನೋಡಿರೋ ಪ್ರಕಾರ ಈಗ ನಾವು ರಾಗಿ ಬಂಡಲ್ಗಳನ್ನ ನಾವು ಹೆಚ್ಚು ಕಮ್ಮಿ ನಮ್ಮ ಜಮೀನಲ್ಲೇ ಬೆಳೆದಿರೋವನ್ನ ಒಂದು 200-220 ಕಟ್ಟನ್ನು ಒಳಗಡೆ ಹಾಕಿದ್ದೀವಿ. ಈಗಿನ ಸಂದರ್ಭದಲ್ಲಿ ಕ್ಲೈಮೇಟ್ ಚೇಂಜ್ ಇದರಿಂದ ಯಾವಾಗಂದ್ರೆ ಅವಾಗ ಸೈಕ್ಲೋನ್ಗಳಾಗ್ತವೆ. ಇವಾಗ ಗಾಡಿ ಕಟ್ ಮಾಡಿ ಬಿಸಾಕಿದರೆ ತಕ್ಷಣ ಜಡಿ ಹಿಡ್ಕೊಂಬಿಡ್ತದೆ. ಅಂಥ ಬಂಡ್ಲುಗಳನ್ನೂ ನಾವು ಒಳಗಡೆ ಹಾಕ್ಬಿಟ್ಟು ಅದನ್ನು ಮತ್ತೆ ರಿಮೂವ್ ಮಾಡಿದ್ದೀವಿ. ಮಾಯ್ಶ್ಚರ್ ಏನಿದೆ ಕಂಪ್ಲೀಟ್ ಎವಾಪರೇಟ್ ಆಗ್ಬಿಡ್ತವೆ. ನಾವು ಅದನ್ನೇ ಬೈಲಾಗ ಒಣಗ್ಸೋಣ ಅಂತ ಹೇಳಿದ್ರೆ ಗೆದ್ದಲು ಸಮಸ್ಯೆ ಮತ್ತು ವಾತಾವರಣದ ಸಮಸ್ಯೆ.
ಎಲ್ಲ ನೋಡೋದು ಅಂದರೆ ನಮ್ಗೆ ತುಂಬ ಅನುಕೂಲ ಆಗಿದೆ. ಮತ್ತು ನಮ್ಮದು ಹ್ಯೂಜಾಗಿ ಅನಿಮಲ್ಸ್ ಇರೋದ ಕಾರಣ ಒಂದೇ ಸತಿಗೆ ನಾವು ಒಂದು 2 ಎಕರೆ ಒಂದೇ ಸತಿ ಒನ್ ಟೈಮ್ಗೆ ಹಾರ್ವೆಸ್ಟ್ ಮಾಡ್ತೀವಿ. 2 ಎಕರೆ ಮೇವನ್ನ ತನಂತರ ತಿನ್ಸೋಕ್ಕೂ ಆಗಲ್ಲ, ನಮಗೆ ಸ್ಟೋರೇಜ್ ಬೇಕು. ಸೈಲೇಜ್ ಎಲ್ಲ ಆಗೋಕ್ಕಾದರೆ ಇವಾಗ ಒಂದೇನ ಕೇಳಿ ಇಷ್ಟಪಡ್ತೀನಿ, ಸೈಲೇಜ್ನ ಸೈಲೇಜ್ ಬ್ಯಾಗ್ಗಳಲ್ಲೆಲ್ಲ ಮಾಡ್ಕೊತಾ ಇದ್ದೀರಾ. ರೈತರು ಇವಾಗ ಏನು ಫೇಸ್ ಮಾಡ್ತಾ ಇದ್ದಾರೆ ಅಂದರೆ ಹೊರಗಡೆನೇ ಇಕ್ತಾ ಇದ್ದಾರೆ. ಅಂದರೆ ಶೆಡ್ಡು ರೋಡೆಂಟ್ ಪ್ರೂಫು ಶೆಡ್ಗಳು ಮಾಡೋಕ್ಕಾಗಲ್ಲ, ಇಲಿ ಬರ್ದಿರೋಂಗೆ ಇಲಿ ಕಚ್ದಿರೋ ಹಂಗೆ. ಈಗ ನೀವು ಸೈಲೋ ಬ್ಯಾಗ್ಗಳಲ್ಲೇ ಮಾಡೋ ರಸ್ಮೆವನ್ನು ಸ್ಟೋರ್ ಮಾಡಿದ್ರೆ ಇಲಿಗಳ ಕಾಟ ಜಾಸ್ತಿ ಆಗ್ತಾಯಿದೆ. ನೀವು ಅದನ್ನೇ ಡ್ರೈ ಮ್ಯಾಟ್ರ್, ಈಗ ನಾನು ಏನು ಬೇಲಿ ಮೆಂತೆ ಬೆಳೆದು ರೇಷ್ಮೆ ಬೆಳೆದು ನಾನು ಒಣಗಿಸಾಕ್ತಾ ಇದ್ದೀನಿ, ಅದನ್ನು ನಾನು ಒಂದಿಷ್ಟು ವರ್ಷ ಕೂಡ ಯೂಸ್ ಮಾಡ್ಕೊಬೋದು. ಮತ್ತು ರೋಡೆಂಟ್ ಪ್ರೂಫ್ ಅದು ಒಂಥರ ಏನೋ ಈ ಇಲಿಗಳಿಂದ ನನಗೇನಂತ ಡ್ಯಾಮೇಜ್ ಕೂಡ ಆಗ್ತಾಯಿಲ್ಲ ಅದರಿಂದ.
ಸರ್, ಇದರಲ್ಲಿ ಯಾವ ಥರ ಹ್ಯೂಮಿಡಿಟಿ ಎಲ್ಲ ಇರುತ್ತೆ ಒಳಗಡೆ, ಅದ್ರ ಬಗ್ಗೆ ಹೇಳೋದು
ಸರ್? ಇದು ಝೀರೋ ಹ್ಯುಮಿಡಿಟಿ, ಅಂದರೆ ಕಂಪ್ಲೀಟ್ ತೇವಾಂಶನ ಪರ್ಫೆಕ್ಟಾಗಿ ಎಳೆದು ಆಚೆಗೆ ಹಾಕ್ಬಿಡ್ತದೆ. ಒಳಗಡೆ ನೀವು ಕಾಣಿಸ್ತಾ ಇರೋದು ಶೆಡ್ ಒಳಗಡೆ 3 ಎಕ್ಸಾಸ್ಟ್ ಫ್ಯಾನ್ ಫಿಟ್ ಮಾಡಿದ್ದೀವಿ. ಏನು ತೇವಾಂಶ ಇರುತ್ತೆ ಕಂಪ್ಲೀಟ್ ತೆಗೆದು ಆಚೆಗೆ ಹಾಕುತ್ತೆ. ಇವಾಗ ನಾರ್ಮಲ್ಲಿ ಟೆಂಪ್ರೇಚರ್ ಔಟ್ಸೈಡ್ ಬಂದು ಒಂದು 22 ಡಿಗ್ರಿ ರೆಕಾರ್ಡ್ ಆಗುತ್ತೆ, ಪ್ಲಸ್ 15 to 18 degrees ಜಾಸ್ತಿ ಇರುತ್ತೆ ಇದರಲ್ಲಿ. ಅಂದರೆ ನೀವು ಏನೇ ಅಬ್ಜೆಕ್ಟ್ ಇವಾಗ ಒಂದು ಮೇವನ್ನ ಹೊರಗಡೆ 10 ದಿನ ಒಣಗೋಂಥದ್ದನ್ನು 24 ಅವರ್ಸಲ್ಲಿ ಪರ್ಫೆಕ್ಟಾಗಿ ಒಣಗಿ ಕೊಟ್ಟುಬಿಡ್ತದೆ. ಪರ್ಫೆಕ್ಟಾಗಿ ಮಾಯ್ಶ್ಚರ್ ಲಾಸು ಒಂಚೂರು 1% ಕೂಡ ಮಾಯ್ಶ್ಚರ್ ಹೇಳಿದ್ರೆ ಎಳೆದು ಆಚೆಗೆ ಆಗ್ತದೆ.
ಹ್ಞೂ ಹ್ಞೂ ನಾವು ಸಹ ಒಳಗಡೆ ಇರೋದಕ್ಕಾಗಲ್ಲ.
ಹೌದೌದು, ಈ ಮನುಷ್ಯರೆಲ್ಲ ಇರೋಕ್ಕೆ ಆಗಲ್ಲ. ಯಾರನ್ನ ಕಟ್ಟಾಗಿ ಒಳಗಡೆ ಹಾಕ್ಬಿಟ್ರೆ.